ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಸ್ಫೂರ್ತಿ ಉಪಾಧ್ಯಕ್ಷರುಗಳಿಗೂ.
Picture before. Yes, hi. Hello, one more. Hi. Hi. ಮಾಡಿ.
Good luck ಎಲ್ಲರಿಗೂ. All the very best. Thank you, thank you. So first ಇದು ನೀವೇ ಬೇಕಾಗಿಲ್ಲ.
ಅಷ್ಟೇ ಎತ್ತರಕ್ಕೆ ಬೆಳೆಯದೆ ತನ್ನಂತೆ ಇರುವ ಹತ್ತಾರು ಜನರನ್ನು ತನಗಿಂತಲೂ ಎತ್ತರದ ಸ್ಥಾನಕ್ಕೆ ಬೆಳೆಸಿದ್ದಾರೆ. ಹೌದು, ಇಂದಿನ ಮುಖ್ಯ ಅತಿಥಿಯ ಬಗ್ಗೆ ಹೆಚ್ಚಿನ ವಿವರಗಳನ್ನ ಪಾಸ್ಟ್ ಪ್ರೆಸಿಡೆಂಟ್ ಶ್ರೀಮತಿ ಶಾಲಿನಿ ನಾಗರಾಜ್ ಹೇಳಬೇಕು ಅಂತ ಕೇಳ್ಕೊಳ್ತೀರಾಗಿ ಒಬ್ಬ ದಿಟ್ಟ ಹಾಗೂ ಧೀಮಂತ ರಾಷ್ಟ್ರ ಹಾಗೂ ಅಂತಾರಾಷ್ಟ್ರೀಯ
ಸ್ವಲ್ಪ.
ಇರ್ಲಿಲ್ಲ. Okay, good, then enjoy.
ನಮಸ್ತೆ.
ಸ್ಫೂರ್ತಿ ಉತ್ಸವ ಉದ್ಘಾಟನೆ ಆಗಿದೆ.
ಹೌದು.
ಒಂದು ಒಳ್ಳೆ ರೀತಿ exibition ಆರ್ಗನೈಸ್ ಮಾಡಿದ್ವಿ.
ತುಂಬಾ ಖುಷಿ ಆಗ್ತಿದೆ. ಮೊದಲಿಗೆ ಎಲ್ಲರಿಗೂ ನಮಸ್ಕಾರ. ಸ್ಫೂರ್ತಿ ಅಂತ ಇದು ಒಂದು ಬಿಲ್ಡರ್ಸ್ ಅಸೋಸಿಯೇಷನ್ ಆಫ್ ಇಂಡಿಯಾದ ಮಹಿಳಾ ಘಟಕ ಇದು. ಇಲ್ಲಿ ನಾವು ಇಂದು ಸ್ಫೂರ್ತಿ ಉತ್ಸವ ಮಾಡಿದೀವಲ್ಲ, ಇದನ್ನ ಮಹಿಳೆಯರಿಗೋಸ್ಕರ ಅವರ ಉದ್ಯಮಕ್ಕೆ ಒಂದು ಯಶಸ್ಸು ಸಿಗ್ಲಿ ಅಂತ ಅಂದ್ಬಿಟ್ಟು ಮಾಡ್ತಾ ಇರೋ ಕಾರ್ಯಕ್ರಮ ಇದು. ಸೊ ಇಲ್ಲಿ ನಾವು ಒಂದು 80% ಅವ್ರಿಗೆ ಕೊಟ್ಟಿದ್ದೀವಿ ಮಹಿಳೆಯರಿಗೋಸ್ಕರ. 90%
ಸುಮಾರು ಎಷ್ಟು ದಿನದ ಪ್ಲಾನಿಂಗ್?
ಇದು ನಾವು ಒಂದು 6 ತಿಂಗಳಿಂದಾನೇ ಪ್ಲಾನ್ ಮಾಡ್ಕೊಂಡಿದೀವಿ. ಇಲ್ಲಿ ಸುಮಾರು ಒಂದು 40ರಿಂದ 50 ಸ್ಟಾಲ್ಸ್ ಬಂದಿದೆ ಇವತ್ತು. ಎಲ್ಲ ಚೆನ್ನಾಗಿ ಆಗ್ತಾ ಇದೆ. ಈಗ ಇದೀಗ ತಾನೇ ಉದ್ಘಾಟನೆಗೊಂಡಿತು. ನಮ್ರತಾ ಶೆಣೈ ಅಂತ ಚೀಫ್ ಗೆಸ್ಟ್. ಇವರು ಕೂಡ ದಿಯಾ ಪ್ರಾಪರ್ಟೀಸ್ ಅಂತ ಅಂದ್ಬಿಟ್ಟು ಅದ್ರದ ಮ್ಯಾನೇಜಿಂಗ್ ಡೈರೆಕ್ಟರ್, ದಿಯಾ ಸಿಲ್ಕ್ಸ್ ಅಂತ ಅದು. ಸೊ ಅವರು ಉದ್ಘಾಟನೆ ಮಾಡಿದ್ದಾರೆ. ತುಂಬಾ ಚೆನ್ನಾಗಿ ಆಗ್ಲಿ, ಯಶಸ್ಸು ಸಿಗ್ಲಿ ಅಂತ ನಾನು ಕೇಳ್ಕೊಳ್ತೀನಿ. ನಿಮ್ಮಿಂದನೂ ಇದಕ್ಕೆ ಪ್ರಚಾರ ಬೇಕು. ದಯವಿಟ್ಟು ಇದನ್ನ ನೀವು ಒಳ್ಳೆ ಪ್ರಚಾರ ಬರೋ ಹಾಗೆ ಮಾಡಿ, ಜನಗಳು ಸೇರ್ಲಿ ಮತ್ತು ನಮ್ಮ ಮೈಸೂರಿನ ಜನತೆಗೆ ಉಪಯೋಗ ಆಗ್ಲಿ ಮತ್ತು ಈ ಮಹಿಳಾ ಉದ್ಯಮಕ್ಕೆ ಒಂದು ಪ್ರೋತ್ಸಾಹ ಕೊಡಿ ಅಂತ ನಾನು ನಿಮ್ಮಲ್ಲೆಲ್ಲ ಕೇಳ್ಕೊಳ್ತೀನಿ.
ಎಷ್ಟು ತರ ವೆರೈಟೀಸ್ ಕಲೆಕ್ಷನ್ಸ್ ಎಲ್ಲ?
ಎಲ್ಲಾ ತರನು ಇದೆ. ಜುವೆಲ್ಸ್, ಸ್ಯಾರೀಸ್, ಒಂದು ಎಲ್ಲ ಒಂದು exibition ಅಲ್ಲಿ ಎಲ್ಲಾನು ನಾವು ಅಂಡರ್ ಒನ್ ರೂಫ್ ಕವರ್ ಮಾಡಿದೀವಿ. ಈಗ ಹಬ್ಬಗಳ ಸಾಲೇ ಇದೆ. ಆಷಾಢ ಮುಗಿಸ್ಕೊಂಡು ಇನ್ನ ಹಬ್ಬಗಳು ಬರ್ತಾ ಇದೆ. ಬೇಕು, ಏನ್ ಬೇಕು ಎಲ್ಲ ಸಿಗುತ್ತೆ ನಿಮ್ಗೆ. ಲೈಕ್ ಗೃಹಾಲಂಕಾರ ಮತ್ತು ಬಳೆಗಳು ಬೇಕು. ಈಗ ಗೌರಿ ಹಬ್ಬ ಇನ್ನೇನ್ ಬಂತು, ವರಮಹಾಲಕ್ಷ್ಮಿ, ಇದಕ್ಕೆ ಬಳೆಯವರು ಸಹ ಬಂದಿದ್ದಾರೆ. ತುಂಬಾ ಒಳ್ಳೆ ಕಲೆಕ್ಷನ್ ಇಟ್ಟಿದ್ದಾರೆ. ಕನ್ನಡ ಬುಕ್ಸ್ ನಾವು ಫ್ರೀ ಆಗಿ ಕೊಟ್ಟಿದೀವಿ ಅವ್ರಿಗೆ. ಕನ್ನಡ ಈಗ ಬುಕ್ಸ್ ಓದೋದೇ ಕಮ್ಮಿ ಆಗಿದೆ. ಅದ್ರಲ್ಲಿ ಈಗ ನಾವು ಫ್ರೀ ಆಗಿ ಕೊಟ್ಟು ಜನಗಳು ಅದ್ ಕೊಂಡ್ಕೊಳ್ಳಿ ಅಂತ ಅಂದ್ಬಿಟ್ಟು ಅದು ಒಂದು ಸ್ಟಾಲ್ ಕೊಟ್ಟಿದೀವಿ. ಅದು ತಗೊಳ್ತಾ ಇದ್ದಾರೆ ಜನ. ನೀವೇ ನೋಡ್ಬೋದು ಅಲ್ಲಿ.
ಇವತ್ತು ಯಾರ್ಯಾರೆಲ್ಲ ಬಂದಿದ್ರು?
ನಮ್ರತಾ ಶೆಣೈ ಅಂತ ಚೀಫ್ ಗೆಸ್ಟ್ ಅವರು ಬಂದಿದ್ದಾರೆ. ಇಲ್ಲೇ ಇದ್ದಾರೆ. ಅವರು ಕೂಡ ಶಾಪ್ ಮಾಡ್ತಿದ್ದಾರೆ. ನೀವು ಬನ್ನಿ, ನಿಮ್ ಮನೆಯವ್ರನ್ನು ಎಲ್ಲ ಕರ್ಕೊಂಡ್ ಬನ್ನಿ. ಮತ್ತು BA ನ ಚೇರ್ಮನ್ ಶ್ರೀ ಶ್ರೀನಾಥ್ ಅಂತ ಅಂದ್ಬಿಟ್ಟು ಅವರು ಸಹ ಬಂದಿದ್ದಾರೆ ಇಲ್ಲಿ. MBCT ಅವರು ಕೂಡ ಚೇರ್ಮನ್ ರಾಮ್ ಪ್ರಸಾದ್ ಅಂತ ಅವರು ಬಂದಿದ್ದಾರೆ. ಕ್ರೆಡಾಯ್ ಚೇರ್ಮನ್ ಇವರು ಹರೀಶ್ ಶೆಣೈ ಅಂದ್ಬಿಟ್ಟು ಅವರು ಸಹ ಬಂದಿದ್ದಾರೆ. ಸೊ ಇದು ಯಶಸ್ವಿ ಆಗ್ಲಿ ಅಂತ ನಾನು ನಿಮ್ಮಲ್ಲೆಲ್ಲ ಕೇಳ್ಕೊಳ್ತೀನಿ.
ಸ್ಫೂರ್ತಿ ಅನ್ನೋದು ಬರೀ ಮಹಿಳೆಯರಿಗೆ ಸಂಬಂಧ?
ಹೌದು, ನಾವು ಕಟ್ಟಡ ಕಾರ್ಮಿಕರಿಗೆ.
ಜನ ಸಣ್ಣ ಪುಟ್ಟ ಉದ್ಯಮಿಗಳಿರ್ತಾರೆ, ಅಂದ್ರೆ ಮಹಿಳಾ ಉದ್ಯಮಿಗಳು.
ಸರಿಯಾದ ರೀತಿ ಮಾರ್ಗದರ್ಶನ ಇರಲ್ಲ, ಅಂತವ್ರಿಗೆ ನೀವು ಯಾವ ರೀತಿ ಇದ್ ಮಾಡ್ತೀರಾ?
ನೋಡಿ, ಇದನ್ನ ನಾವು ಪೇಪರಲ್ಲೂ ಹಾಕ್ತಾ ಇರ್ತೀವಿ, ಈ ತರ ಇದೆ ಅಂತ ಅಂದ್ಬಿಟ್ಟು. ಅವ್ರಿಗೆ ನಾವು ನಮ್ಮ ಉದ್ದೇಶನೇ ಅದು, ಮಹಿಳಾ ಇದು ಕಟ್ಟಡ ಕಾರ್ಮಿಕರ ಕುಟುಂಬ ವರ್ಗದವರಿಗೆ ಈ ನಮ್ಮ ಒಂದು ಸಂಸ್ಥೆ. ನಾವು ಇವರಿಗೆ ಹೆಲ್ತ್ ಕ್ಯಾಂಪ್ ನ ಅರೇಂಜ್ ಮಾಡ್ತೀವಿ ಮತ್ತು ಹೆಲ್ತ್ ಪ್ರೋಗ್ರಾಮ್ಸ್ ಅವೇರ್ನೆಸ್ ಕ್ರಿಯೇಟ್ ಮಾಡೋದು, ಈ ತರ ಎಲ್ಲ ನಾವು ಮಾಡ್ತಾ ಇದ್ದೀವಿ. ಸೊ ಎಲ್ಲ ಮಹಿಳೆಯರಿಗೋಸ್ಕರನೇ ಮಾಡ್ತಾ ಇದೀವಿ ನಾವು.
ಇಲ್ಲ, ಇದು
ಯಾವುದೇ ಒಂದು ಕ್ಷೇತ್ರದಲ್ಲಿ ಅವರು ಇರ್ಲಿ, ಅಲ್ಲಿ ಹೇಗೆ ಅವರು ಬೆಳಿಬೇಕು ನಾವು ಅಂತ ಅಂದ್ರೆ, ನಮ್ಮಲ್ಲಿ ಏನು ಆಗುತ್ತೋ ಆ ಪ್ರಯತ್ನನ ನಾವು ಪಟ್ಟು ಅವ್ರಿಗೆ ಪ್ರೋತ್ಸಾಹ ಕೊಡೋ ಒಂದು ಇದನ್ನ ನಾವು ಮಾಡ್ತಾ ಇದೀವಿ ಇಲ್ಲಿ.
ಗ್ರಾಮಾಂತರ ಪ್ರದೇಶದಲ್ಲಿ ಅಥವಾ ತಾಲೂಕು ಮಟ್ಟದಲ್ಲಿ ಇರ್ತಕ್ಕಂಥ ಎಂಟರ್ಪ್ರೈಸಸ್ ಇರ್ತಾರಲ್ಲ ಮಹಿಳೆಯರು,
ಅವರು ಸಹ ಬರ್ಬೋದು ಸರ್, ಬರ್ಬೋದು.
ಅವರು ಇದಾರೆ, ಅವರು ಇದಾರೆ ಸರ್ ಇಲ್ಲಿ.
ಬಂದಿದ್ದಾರೆ, ಬಂದಿದ್ದಾರೆ. ಇದು ಚನ್ನಪಟ್ಟಣ, KR ಪೇಟೆ ಈ ತರ ಎಲ್ಲ ಬಂದಿದ್ದಾರೆ ಸರ್.
ಅಂದ್ರೆ ಇದಕ್ಕೆ ಏನಾದ್ರು ಗ್ರೂಪ್ ಆಗ್ಲಿಕ್ಕೆ ಏನಾದ್ರು ಫೀಸ್ ಮತ್ತೆ?
ಇಲ್ಲ ಇಲ್ಲ, ಆ ತರ ಏನಿಲ್ಲ, ಎಲ್ಲ ಫ್ರೀ ಆಗೇನೆ.
ಆ ಥರ ಏನಿಲ್ಲ.
ಇಲ್ಲಿ ಸ್ಟಾಲ್ಸ್ ಮಾತ್ರ ನಾವ್ ಇಲ್ಲಿ ಏನ್ ಖರ್ಚಾಗುತ್ತೋ ಅದನ್ನ ಬೇರ್ ಮಾಡ್ಲೇಬೇಕಲ್ವಾ, ಸ್ಟಾಲ್ಸ್ ಗೆ ತಗೊಂಡಿದ್ದೀವಿ. ಧನ್ಯವಾದಗಳು.
ಸ್ಫೂರ್ತಿ ಸಂಸ್ಥೆ ಬಗ್ಗೆ ನಮ್ಮ ಪ್ರೆಸಿಡೆಂಟ್ ಈಗ ತಾನೇ ಹೇಳಿದ್ದಾರೆ. ಸ್ಫೂರ್ತಿ ಉತ್ಸವದ ಬಗ್ಗೆ ನಾನು ಒಂದ್ ಸ್ವಲ್ಪ ಮಾಹಿತಿಯನ್ನ ಕೊಡಕ್ಕೆ ಇಷ್ಟಪಡ್ತೀನಿ. ಈ ಸ್ಫೂರ್ತಿ ಉತ್ಸವ ಅನ್ನೋದು ಮೊದಲಿಗೆ ಜಾತ್ರೆ ಅಂತ ಒಂದು ಪರಿಕಲ್ಪನೆಯಿಂದ ಪ್ರಾರಂಭ ಮಾಡಿದ್ದು. ನಮ್ಮ ಪಾಸ್ಟ್ ಪ್ರೆಸಿಡೆಂಟ್ ಒಬ್ರು ಇದನ್ನ ಪ್ರಾರಂಭ ಮಾಡಿದ್ರು. ಅರ್ಧ ದಿನ ಮಾಡಿದ್ವಿ ಅಷ್ಟೇ ನಾವಾಗ 2015-16ರಲ್ಲಿ. ಆಮೇಲೆ ಮುಂದಿನ ವರ್ಷ ಅದು ಒಂದು ದಿನಕ್ಕಾಯ್ತು. ಇದರ ಜನಪ್ರಿಯತೆ ಬೆಳೀತಾ ಬೆಳೀತಾ ಇಲ್ಲಿ ಬರ್ತಾ ಇದ್ದಿದ್ದಂತ ಉದ್ಯಮಿಗಳು, ಮಹಿಳಾ ಉದ್ಯಮಿಗಳು, ನಮ್ಗೆ 2 ದಿನ ಮಾಡಿದ್ರೆ ಚೆನ್ನಾಗಿರುತ್ತೆ, ಒಂದು ದಿನದಲ್ಲಿ ನಮ್ಗೆ ಎಷ್ಟು ಸೇಲ್ ಅಂದ್ರೆ ಜನ ಬರ್ತಾರೆ, ಎರಡನೇ ದಿನಕ್ಕೂ ಬರೋಷ್ಟು ಇರ್ತಾರೆ ಜನ, ಹಾಗಾಗಿ ನೀವು 2 ದಿನಕ್ಕೆ ಎಕ್ಸ್ಟೆಂಡ್ ಮಾಡಿ ಅಂತ ಹೇಳಿ ಬೇಡ್ಕೊಂಡ ಕಾರಣ, ಮತ್ತೆ ನಮ್ಗಳಿಗೂ ಅಷ್ಟೇ ಇತ್ತು ಬೇಡಿಕೆಗೆ, ಒಂದು ಸ್ಟಾಲ್ ಕೊಡಿ ಸ್ಟಾಲ್ ಕೊಡಿ, ಕಡೆಗೆ ಯಾವ ಮಟ್ಟಕ್ಕೆ ಅಂದ್ರೆ ಒಂದ್ ಟೇಬಲ್ ಒಂದ್ ಚೇರ್ ಹಾಕೊಡಿ ನಾವಿಲ್ಲಿ ಕುತ್ಕೊಂಡ್ ಮಾಡ್ತೀವಿ ಅಂತ. ಹಾಗಾಗಿ ಅದು 2 ದಿನಕ್ಕೆ ಎಕ್ಸ್ಟೆಂಡ್ ಆಯ್ತು ಕಳೆದ ವರ್ಷಗಳಿಂದ. ಮೊದಲು 90% ಮಹಿಳಾ ಉದ್ಯಮಿಗಳು, ಅದು ಮೈಸೂರಿನವರಿಗೆ ನಾವು ಆದ್ಯತೆಯನ್ನ ಕೊಡೋದು. ಅವರೆಲ್ಲರಿಗೂ ಸ್ಟಾಲು ಫಿಲ್ಲಪ್ ಆಗಿ ಮಿಕ್ಕಿದ್ರೆ ಮಾತ್ರ ಬೇರೆ ಯಾರಾದ್ರೂ ಕೇಳಿದ್ರೆ ಗ್ರಾಮಾಂತರ ಪ್ರದೇಶಗಳಿಂದ, ಈಗ KR ಪೇಟೆ ಇರ್ಬೋದು, ಚನ್ನಪಟ್ಟಣ ಟಾಯ್ಸ್ ಅಂಗಡಿ ಇದೆ ಒಂದು, ಅದೆಲ್ಲ ಈಗ ಒಂಥರ ನಾಶದ ಸ್ಟೇಜ್ ಅಲ್ಲಿ ಇದೆ ಅಲ್ವಾ, ಹಾಗಾಗಿ ಅವ್ರಿಗೆಲ್ಲ ಒಂದು ಉತ್ಸಾಹ ಉತ್ತೇಜನ ಕೊಡೋ ದೃಷ್ಟಿಯಲ್ಲಿ ಅವರಿಗೂ ಕೊಡ್ತೀವಿ.
ಸುಮಾರು
ಟ್ರೆಡಿಷನಲ್ ಬಟ್ಟೆನೂ ಇದೆ, ನಾನ್ ಟ್ರೆಡಿಷನಲ್ ಇದೆ, ಮಾಡರ್ನ್ ಇದೆ. ಅದೇ ಏನಂದ್ರೆ ಅಲಂಕಾರಿಕ ಗೃಹೋಪಯೋಗಿ ಅಲಂಕಾರಿಕ ವಸ್ತುಗಳಿಂದ ಹಿಡಿದು ಮಕ್ಕಳ ಬಟ್ಟೆ, ದೊಡ್ಡವರಿಗೆ. ಒಂದು ಸತಿ ಯಾವುದೇ ಹೆಂಗಸು ಇಲ್ಲಿ ಒಳಗಡೆ ಬಂದ್ರೆ ಅವಳು ಅವಳ ಹಬ್ಬಕ್ಕೆ ಏನ್ ಬೇಕೋ ಅದನ್ನೆಲ್ಲಾನು ಕೊಂಡ್ಕೊಂಡು ಹೊರಗಡೆ ಹೋದ್ರೆ ಅವಳಿಗೆ ಊಟಕ್ಕೂ ಏನು ತೊಂದರೆ ಇಲ್ಲ, ಅವಳಿಗೆ ಅವಳ ಇದಕ್ಕೆ ಏನು ಸಂಸಾರಕ್ಕೆ ಅಲ್ಲಿ ರುಚಿಯಾದ ಊಟನ ಮಾಡ್ಕೊಂಡು ಮಕ್ಕಳ ಜೊತೆ ಗಂಡನ ಜೊತೆ ಒಂದು ಪಿಕ್ನಿಕ್ ತರನು ಮಾಡ್ಕೊಂಡು ಸಂಜೆ ಹಾಡ್ ಕೇಳ್ಕೊಂಡು ಮನೆಗೆ ಹೋಗ್ಬೋದು.
ಎಷ್ಟು ದಿನ ಇರುತ್ತೆ?
2 ದಿನಗಳ ಕಾಲ.
ಇದ್ರ ಜೊತೆಗೆ ಒಬ್ರು ದರದಲ್ಲಿ ಅವ್ರ ಆಸೆಯನ್ನು ಪೂರೈಸ್ಕೋಬೋದಾ?
ಖಂಡಿತವಾಗ್ಲು ಎಲ್ಲಾ ತರದಲ್ಲೂ ಇದೆ ಇದು. ಏನೋ ತರ ಹೈಫೈ ಅಂತ ಅನ್ನೋ ತರ ಇಲ್ಲ. ಸಾಮಾನ್ಯ ಜನರಿಗೂ ಇದೆ, ಹೈ ಇದ್ರದ್ದು ಇದೆ, ಎರಡೂನು ಕೇಟರ್ ಮಾಡಿದೀವಿ ನಾವು.
ಲಾಸ್ಟ್ ಟೈಮ್ ಬಂದವರು ಮತ್ತೆ ರಿಪೀಟ್ ಆಗಿದ್ದಾರಾ, ಬೇರೆ ಬಂದಿದ್ದಾರೆ?
ಪ್ರತಿ ಸತಿ ಬಂದವರು ಫಸ್ಟ್ ಬುಕ್ ಮಾಡ್ಬಿಡ್ತಾರೆ, ಆಮೇಲೆ ಬೇರೆಯವರು ಬರ್ತಾರೆ. ಪ್ರತಿ ಸತಿ ನಾವು ಹೇಳಿದ್ನಲ್ಲ, 30 ಸ್ಟಾಲ್ ಇಂದ ಹಿಡಿದು ಇವತ್ತು 46 ಸ್ಟಾಲ್ ಇದೆ. 46 ಸ್ಟಾಲ್ ಅಲ್ಲಿ ನಾವು 41 ಸ್ಟಾಲ್ ಬಿಟ್ಟು 6 ಸ್ಟಾಲ್ ನ ನಾವು ಫ್ರೀಯಾಗಿ ಕೊಟ್ಟಿರೋದು.
ತೃತೀಯ ಲಿಂಗಗಳಿಗೆ ಅವಕಾಶ ಕೊಡ್ತೀರಾ ಮುಂದಿನ ದಿನಗಳಲ್ಲಿ?
ಯಾಕಾಗ್ಬಾರ್ದು? ತೃತೀಯ ಲಿಂಗಿಗಳು ಅಂದ್ರೆ ಅವ್ರೇನ್ ಬೇರೆಯವರಲ್ವಲ್ಲ, ಸಮಾಜದ ಅಲ್ವಾ? ಸಮಾಜದ ಮುಖ್ಯವಾಹಿನಿಯಲ್ಲಿ ಅವರು ಕೂಡ ಒಬ್ರು. ಖಂಡಿತವಾಗ್ಲೂ ಯಾರು ಇದುವರೆಗೆ ನಮ್ಗೆ ಅಪ್ರೋಚ್ ಮಾಡಿಲ್ಲ, ಮಾಡಿದ್ರೆ ಖಂಡಿತವಾಗ್ಲೂ ಕೊಡ್ತೀವಿ.
ಇದನ್ನ ಹೊರತುಪಡಿಸಿ ಮೇಡಮ್, ಇತ್ತೀಚೆಗೆ ರಾಜ್ಯ ಸರ್ಕಾರ ವಸ್ತ್ರ ಸಂಹಿತೆ ಅಂತ ಜಾರಿಗೊಳಿಸ್ತಾ ಇದೆ. ಅದ್ರ ಕುರಿತು ತಾವೇನ್ ಹೇಳ್ತೀರಿ?
ಅದು ನಿಜವಾಗ್ಲೂ ಒಳ್ಳೇದೇನೆ. ಯಾವುದೇ ಒಂದು ಜಾಗಕ್ಕೆ ಹೋಗ್ಬೇಕಿದ್ರು ಅದಕ್ಕೆ ಒಂದು ಅದರದೇ ಆದ ಒಂದು ಸಂಸ್ಕಾರ ಅಂತ ಇರುತ್ತೆ ಅಲ್ವಾ? ಅದಕ್ಕೆ ಕಾರಣ ಏನಾದ್ರೂ ಇರ್ಬೋದು. ಸುಮ್ಮನೆ ನಾವು ಜನರಲ್ ಆಗಿ ಯೋಚನೆ ಮಾಡಿದ್ರೆ, ನೀವು ದೇವಸ್ಥಾನಕ್ಕೆ ಪ್ಯಾಂಟು ಇನ್ನೊಂದು ಹಾಕೊಂಡು ಹೋದ್ರೆ ಅಲ್ಲಿ ದೇವ್ರಿಗೆ ನಮಸ್ಕಾರ ಮಾಡೋದಕ್ಕೂ ಕಷ್ಟ ಆಗತ್ತಲ್ವಾ? ಬರೀ ಅದೊಂದನ್ನೇ ತಗೊಳ್ಳಿ, ಬೇರೆ ಇನ್ಯಾವುದೇ ಕಮೆಂಟ್ಸ್ ತರ ಮಾಡಕ್ ಹೋಗದೆ ಇದ್ರು ವಸ್ತ್ರ ಸಂಹಿತೆ ಅನ್ನೋದು ಅದೇ ಕಾರಣಕ್ಕೆ ಮಾಡೋದು. ಒಂದೊಂದು ಜಾಗಕ್ಕೂ ಅದರದ್ದೇ ಆದ ಒಂದು ಸಂಸ್ಕಾರ, ನಡತೆ, ಗೌರವ ಇರುತ್ತೆ. ಅದನ್ನ ಕಾಪಾಡ್ಕೊಳ್ಬೇಕಿದ್ರೆ ಖಂಡಿತವಾಗ್ಲೂ ವಸ್ತ್ರ ಸಂಹಿತೆ ಒಳ್ಳೇದು ಅಂತಾನೆ ಅರ್ಥ.
Thank you.